ಒಳಗನ್ನು ಕೊಡುವಂಥದ್ದು ಯಾವುದು? ಶಿಕ್ಷಣ. ಅಂದ್ರೆ ಯಾವುದೇ ಜ್ಞಾನ ಹೊರಗಡೆಯಿಂದ ಬರಲ್ಲ, ನಮ್ಮೊಳಗೆ ಜ್ಞಾನ ಇದೆ. ಅಪಾರವಾದ ಜ್ಞಾನದ ನಿಧಿ ಮನುಷ್ಯ. ಅದು ನಮಗೆ ಅನ್ಸುತ್ತೆ, ನಾವು ಪುಸ್ತಕವನ್ನು ಓದ್ ಅಂದ್ರೆ ನೀವು ಒಂದು ಪುಸ್ತಕ ಓದ್ತೀರಾ, ಆ ಆ ಜ್ಞಾನ ಎಲ್ಲ ಅದು ಹೊರಗಡೆಯಿಂದ ಬರೋದಲ್ಲ, ಆಲ್ರೆಡಿ ನಮ್ಮೊಳಗಿದೆ. ಅದನ್ನು ಆ ಪುಸ್ತಕವನ್ನು ಓದಿದಾಗ ಅದು ಗೊತ್ತಪಡಿಸುತ್ತೆ, ಓಹೋ ಈ ಜ್ಞಾನ ಇದೆ ಅಂತ. ಅದು ಅದು ನಮ್ಮೊಳಗಿತ್ತು ಆ ಜ್ಞಾನ, ಆದ್ರೆ ಅದು ನಮಗೆ ಗೊತ್ತಿಲ್ಲ. ಅದನ್ನ ಆ ಪುಸ್ತಕಗಳನ್ನು ಓದೋದು ಅಥವಾ ಪ್ರವಚನಗಳನ್ನು ಕೇಳೋದ್ರ ಮೂಲಕ ಆ ಜ್ಞಾನ ಬರುತ್ತೆ. ಅದನ್ನೇ ಸ್ವಾಮೀಜಿ ಹೇಳ್ತಾರೆ, ಮನುಷ್ಯನಲ್ಲಿ ಮೊದಲೇ ಶಿಕ್ಷಣ ಅಂತಂದ್ರೆ ಮನು ಮನುಷ್ಯನಲ್ಲಿ ಮೊದಲೇ ಇರುವಂತಹ ಪರಿಪೂರ್ಣತೆಯನ್ನ ಪ್ರಕಾಶಪಡಿಸುವುದು. ಆಮೇಲೆ ವಿದ್ಯಾಭ್ಯಾಸವೆಂದರೇನು? ಪುಸ್ತಕ ಪಾಂಡಿತ್ಯವೇ ಅಲ್ಲ. ಎಷ್ಟೋ ಜನ ನೋಡ್ತೀನಪ್ಪ, ನಾನು ಅಷ್ಟು ಪುಸ್ತಕ ಓದಿದ್ದೀನಿ, ಇಷ್ಟು ಪುಸ್ತಕ ಓದಿದ್ದೀನಿ, ಎರಡು ಸಾವಿರ ಪುಸ್ತಕ ಓದಿದ್ದೀನಿ, ನಮ್ಮ ಮನೆಗೆ ದೊಡ್ಡ ಲೈಬ್ರರಿನೇ ಐತೆ ಅಲ್ಲ. ಹಲವು ವಿಧದ ಜ್ಞಾನಾರ್ಜನೆಯೇ? ಅದೂ ಅಲ್ಲ. ಯಾವ ತರಬೇತಿಯ ಮೂಲಕ ಇಚ್ಛಾಶಕ್ತಿಯ ಪ್ರವಾಹ ಮತ್ತು ಅಭಿವ್ಯಕ್ತಿಗಳು ನಿಯಂತ್ರಣಕ್ಕೆ ಒಳಗಾಗಿ ಫಲಕಾರಿಯಾಗುವುದೋ ಅದೇ ಶಿಕ್ಷಣ. ಅಂದ್ರೆ ಸ್ವಾಮೀಜಿ ಹೇಳ್ತಾರೆ, ಶಿಕ್ಷಣ ಅಂತಂದ್ರೆ ಏನು? ಪುಸ್ತಕ ಪಾಂಡಿತ್ಯನೂ ಅಲ್ಲ, ಹಲವು ವಿಧದ ಜ್ಞಾನಾರ್ಜನೆಯೇ. ಅಂದ್ರೆ ಇವತ್ತು ಹಲವಾರು ರೀತಿಯಲ್ಲಿ ನಾವು ಜ್ಞಾನವನ್ನು ಪಡಿತೀವಿ, ಯಾವ್ಯಾವ ಎಜುಕೇಶನ್ ಮಾಡೋ ಮೂಲಕ. ಅದು ಅದ ಅದು ಅಲ್ಲ. ಯಾವ ತರಬೇತಿಯ ಮೂಲಕ ಇಚ್ಛಾಶಕ್ತಿಯ ಪ್ರವಾಹ ಮತ್ತು ಈಗ ನಾವು ಪಡಿತಾ ಇದು ಇದು ನಿಜವಾದ ಶಿಕ್ಷಣ ಅಂತ. ಇಚ್ಛಾಶಕ್ತಿಯ ಪ್ರವಾಹ, ಆ ಪ್ರವಾಹ ಬರ್ತಾ ಇರುತ್ತೆ, ಆ ಅಭಿವ್ಯಕ್ತಿಗಳು ನಿಯಂತ್ರಣಕ್ಕೆ ಒಳಗಾಗಿ ಫಲಕಾರಿಯಾಗುವಂಥದ್ದೇ ಶಿಕ್ಷಣ ಅಂತ. ಅಂದ್ರೆ ಆ ಇಚ್ಛಾಶಕ್ತಿ ಪ್ರವಾಹ ಬರ್ತಾ ಇರುತ್ತೆ, ಅಭಿವ್ಯಕ್ತಿಗಳು ಹೊರಗಡೆ ಬರ್ತಾ ಇರ್ತವೆ, ಆಲೋಚನೆಗಳು, ಥಿಂಕಿಂಗ್ಸು ಅವೆಲ್ಲ ಕಂಟ್ರೋಲ್ ಮಾಡಿ ಅದ್ ಅದನ್ನ ಅದನ್ನ ಕಂಟ್ರೋಲ್ ಮಾಡಿ ಆ ಚಿಂತನೆಗಳನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ, ಉಪಯೋಗಿಸ್ಕೊಂಡಾಗ ಬರುತ್ತಲ್ಲ ಫಲಕಾರಿಯಾಗುವಂಥದ್ದೇ ಶಿಕ್ಷಣ ಅಂತ ಸ್ವಾಮೀಜಿ ಹೇಳ್ತಾರೆ. ಇನ್ಯಾರು ಹೇಳ್ತೀರಾ?